ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ Shravs Kalpavruksha ಚಾನಲ್. ಇವತ್ತು ನಾವು ಸಾಫ್ಟ್ ಆದ ಹಂಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ತಕ್ಕಂಥ ಒಂದು ಚಟ್ನಿ ರೆಸಿಪಿನ ತೋರ್ಸಕತ್ತೀನಿ. ಈ ಸಾಫ್ಟ್ ಆದ ಒಂದು ದೋಸೆ ಮಾಡಲಿಕ್ಕೆ ರಾತ್ರಿನೇ ಹಿಟ್ಟು ರುಬ್ಬಿಡ್ಬೇಕು ಅಥವಾ ಅದು ಉಬ್ಬಿ ಬರೋವರೆಗೂ ವೇಟ್ ಮಾಡಬೇಕು ಅನ್ನೋದೇನು ಇರಂಗಿಲ್ಲ. ಆಗ ರುಬ್ಕೊಂಡು ಹಂಗೆ ಮಾಡ್ಕೊಳ್ಬೋದು. ಒಂದು ಮನೆ ಒಳಗೆ ಸೋರೆಕಾಯಿ ಇತ್ತು ಅಂತಂದ್ರೆ ಆರಾಮಾಗಿ ಈ ದೋಸೆ ಮಾಡ್ಕೋಬೋದು. ಮತ್ತು ಇನ್ನೇನು ಇಂಗ್ರೀಡಿಯೆಂಟ್ಸ್, ಅಕ್ಕಿ ಅಂತೂ ಕಾಮನ್ನಾಗಿ ನಾರ್ಮಲಾಗಿ ಮನೆ ಒಳಗೆ ಇದ್ದ ಇರುತ್ತೆ. ಹಂಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಈ ರುಬ್ಬದೇ ಒಂದು ಚಟ್ನಿ ಹೇಗೆ ಮಾಡೋದು ಅಂತ ತೋರ್ಸಕತ್ತೀನಿ. ಈ ಒಂದು ಸೋರೆಕಾಯಿ ದೋಸೆಗೆ ಈ ಚಟ್ನಿ ಹೇಳಿ ಮಾಡಿಸ್ದಂಗೆ ಇರುತ್ತೆ. ಹಂಗೆ ಸೋರೆಕಾಯಿ ದೋಸೆನೂ ಇನ್ಸ್ಟೆಂಟ್ ಆಗುತ್ತೆ, ಭಾಳ ಏನು ಟೈಮ್ ಹಿಡಿಯೋಂಗಿಲ್ಲ. ಇಲ್ಲಿ ಮೊದಲು ನಾನು 1 ಕಪ್ ಅಕ್ಕಿ ತೊಗೊಂಡೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಅದ್ರ ಅಳತೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕೋರಿ. ನಾನು ಈ ಕಪ್ಪಿಲೆ 1 ಕಪ್ಪು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಭಾಳ ಅಂತಂದ್ರೆ ದೋಸೆ ಪಡ್ಡಿಗೆ ರೇಷನ್ ಅಕ್ಕಿನ ಭಾಳ ಹೊಂದುತ್ತೆ, ಹಾಗಾಗಿ ರೇಷನ್ ಅಕ್ಕಿ ತೊಗೊಂಡಿನಿ. ನಿಮ್ಮ ಕಡೆ ಯಾವುದದ ಅದನ್ನು ತೊಗೊಳ್ರಿ. ಈಗ ಹೆಸರು ಬೇಳೆ ನಾನು ಯೂಸ್ ಮಾಡತ್ತೀನಿ. ನೀವು ಹೆಸರು ಕಾಳನ್ನು ಯೂಸ್ ಮಾಡ್ಕೋಬೋದು, ಅದ್ರ ಲಘು ನೆನೆಯಂಗಿಲ್ಲ. ನಾನೇನು 1 ಕಪ್ಪು ಅಕ್ಕಿ ತೊಗೊಂಡಿದ್ನಲ್ಲ, ಅದ್ರ 4ನೇ ಭಾಗ ಮಾತ್ರ ನಾನಿಲ್ಲಿ ಹೆಸರು ಬೇಳೆ ತೊಗೊಂಡಿನಿ. ನೀವು ಜಾಸ್ತಿ ಒಂದು ಅರ್ಧ ಹಾಕ್ಕೊಳ್ತೀನಂದ್ರೂ ಹಾಕೋರಿ, ನಡೀತದ, ಹಾಗೇನು ಪ್ರಾಬ್ಲಮ್ ಆಗಂಗಿಲ್ಲ. ಈಗ ಎರಡನ್ನೂ ಚೆಂದಾಗಿ ತೊಳ್ಕೊರಿ. ಒಂದು ಸ್ವಲ್ಪ ರೇಷನ್ ಅಕ್ಕಿ ತೊಗೊಂಡಿರೋದ್ರಿಂದ ಒಂದು 2-3 ಸರಿ ತೊಳ್ಕೊಂಡು ಮತ್ತು ಈಗ ಇದಕ್ಕೇನದಲ್ಲ ನೀರು ಹಾಕಿ ಒಂದು 2 ಗಂಟೆ ನೆನೆಸೋಣ. ಇಷ್ಟು 2 ಗಂಟೆ ಈ ಕಾಳುಗಳ ಅಕ್ಕಿ ನೆಂದ್ರೆ ಸಾಕು, ಹಿಟ್ಟೇನು ನೆನೆಯೋ ಅವಶ್ಯಕತೆ ಇಲ್ಲ. 1-2 ಗಂಟೆ ನೆನೆಯಕ್ಕೆ ಬಿಟ್ಬಿಡ್ರಿ. ಇಲ್ಲೊಂದು ಸ್ವಲ್ಪ ನಾನು ಮೆಂತ್ಯಕಾಳು ಹಾಕ್ಕೊಂಡೀನಿ, ದೇಹ ತಂಪಾಗುತ್ತೆ, ಹಂಗೆ ಸ್ವಲ್ಪ ಕೆಂಪಗೆ ಬರುತ್ತೆ ಅನ್ನೋದಕ್ಕೋಸ್ಕರ. ನೀವು ಇದು ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಇಷ್ಟು ಹಾಕಿ ನೆನ್ಸಕ್ಕೆ ಇಟ್ಬಿಡೋಣ. 1-2 ತಾಸು ನೆನ್ಕೋಬೇಕು. ಈಗ sorekai dosa ಆಗಿರೋದ್ರಿಂದ ಒಂದು ಸೋರೆಕಾಯಿನ ತೊಗೊಂಡಿನಿ. ಈ ಒಂದು ಸೋರೆಕಾಯಿನೂ ನಾನು ಹಾಕ್ಕೊಳ್ಳಲ್ಲ ಕಂಪ್ಲೀಟಾಗಿ, ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ತೀನಿ. ಈಗ ಮೇಲೆ ಸಿಪ್ಪೆ ಏನಿರುತ್ತಲ್ಲ ಸೋರೆಕಾಯ್ದು ಅದನ್ನು ತಕ್ಕೊಳ್ಳೋಣ. ಆದಷ್ಟು ಎಳೆ sorekai ತೊಗೊಳ್ರಿ, ಇಲ್ಲ ದಪ್ಪ ಇತ್ತಂದ್ರೂ ನಡೀತದ. ಅದ್ರೊಳ ಒಳಗಿರೋ ತಿರುಳು ಬೀಜನೆಲ್ಲ ತಕ್ಕೊಂಡು ನಿಮಗೆ ತೋರಿಸ್ತೀನಿ. ಮೇಲ್ಗಡೆ ಎಲ್ಲ ಸಿಪ್ಪಿನೂ ನೀಟಾಗಿ ತಕ್ಕೊಂಬಿಡೋಣ. ನಾವು ಪೀಲ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನನಗೆ ಒಂದು sorekai ಭಾಳ ಅನಿಸಿತ್ತು, ಯಾಕಂದ್ರೆ 3 ಜನ ಇರೋದ್ರಿಂದ ಕ್ವಾಂಟಿಟಿ ಭಾಳ ಆಗುತ್ತೆ. ಅಕ್ಕಿನೂ ನಾಲ್ಕು ಭಾಳ ಕಡಿಮೆ ತೊಗೊಂಡಿನಲ್ಲ, ಹಾಗಾಗಿ ಒಂದು ಅರ್ಧ sorekai ತೊಗೊಂಡಿನಿ. ನೀವು ಭಾಳ ಅಕ್ಕಿ ತೊಗೊಂಡಿದ್ರಿ ಅಂದ್ರೆ ಪೂರ್ತಿ ಹಾಕ್ಕೊಳ್ಬೋದು. ಒಂದು ಅರ್ಧ sorekai ತೊಗೊಂಡು ಅದ್ರ ಮೇಲ್ಗಡೆ ಇರೋ ಎಲ್ಲ ಸಿಪ್ಪಿನೂ ತಕ್ಕೊಂಡಿನಿ. ತಕ್ಕೊಂಡು ನೋಡ್ರಿ, ನೋಡಾತಿರಲ್ಲ, ಭಾಳ ಅಂದ್ರೆ ಬಲ್ತಿತ್ತು, ಬೀಜ ಭಾಳ ಆಗಿತ್ತು. ಹಾಗಾಗಿ ನಾನಿಲ್ಲಿ ಅದನ್ನ ಬೀಜನೆಲ್ಲ ತಕ್ಕೊಳಕತ್ತೀನಿ. ಒಂದು ಸ್ವಲ್ಪ ವೇಸ್ಟ್ ಆಗುತ್ತೆ, ಹಾಗೆ ತೊಗೊಳ್ಳೋ ಮುಂದೆನೇ ಏನು ಮಾಡಿರಿ, ಎಳಿ ತೊಗೊಂಡ್ಬಿಡ್ರಿ. ಹಾಗಾಗಿ ಆ ಎಲ್ಲ ಬೀಜನೂ ನೀಟಾಗಿ ತಕ್ಕೊಳಕತ್ತೀನಿ. ಬಲ್ತಿದ್ರೆ ಏನು ದೋಸೆ ಕರೆಕ್ಟಾಗಿ ಬರಲ್ಲ ಅಂತಲ್ಲ, ಬರ್ತದ, ಅದರಲ್ಲಿ ಸುಮ್ಮ ವೇಸ್ಟ್ ಆಗುತ್ತಲ್ಲ. ಹಾಗಾಗಿ ತೊಗೊಳ್ಳೋ ಮುಂದೆನೇ ನಾವು ಎಳೆ ತೊಗೊಂಡ್ವಿ ಅಂತಂದ್ರೆ ಕರೆಕ್ಟಾಗಿ, ಅಂದ್ರೆ ತಿರುಳೆಲ್ಲ ವೇಸ್ಟ್ ಆಗಲ್ಲ, ಬೀಜ ಎಲ್ಲನೂ ಸಣ್ಣದಿರುತ್ತಲ್ಲ, ನಡೀತದ. ಹಾಗಾಗಿ ನೀವು ಈ ರೀತಿ ಒಳಗೆ ತೊಗೋಬೋದು. ಇಲ್ಲ ಅಂತಂದ್ರೆ ಇಡೀ sorekaiನೂ ಹಾಕ್ಕೊಂಡು ನೀವು ದೋಸೆ ಮಾಡ್ಕೋಬೋದು. ಅದ್ರೊಳಗಿರೋ ಎಲ್ಲ ತಿರುಳು ನಾವು ತೆಗೆದ್ಬಿಟ್ಟೆ. ಬೀಜ ಭಾಳ ಅಂದ್ರೆ ಭಾಳ ಬಲ್ತಿತ್ತು, ಹಾಗಾಗಿ ಎಲ್ಲ ತಕ್ಕೊಂಡು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ನಿಮಗೆ ರುಬ್ಕೊಳಕ್ಕೆ ಈಸಿ ಆಗಲಿ ಅನ್ನೋ ರೀತಿ ಒಳಗೆ ಇಷ್ಟು ಕಟ್ ಮಾಡಿಕೊಂಡೆ. ಇದು ಹೆಚ್ಚು ಕಡಿಮೆ ನಾನೇನು ಒಂದು ಬೌಲ್ ಅಕ್ಕಿ ತೊಗೊಂಡಿದ್ನಲ್ಲ ಅದ್ರ ಅಳತಿ ನೋಡಿರಿ, ಒಂದು ಬೌಲ್ ಸೋರೆಕಾಯಿ ಆಗಿತ್ತು. ಇನ್ನು ಸ್ವಲ್ಪ ಜಾಸ್ತಿನ ಅನಿಸಿತ್ತು, 1.5 ಬೌಲ್ ಆಗುವಷ್ಟಾಗಿತ್ತು. ಈಗ ನೆನೆಸಿಟ್ಟಿದ್ವಲ್ಲ, 2 ಗಂಟೆ 2 ತಾಸು ನೆನೆಸಿಟ್ಟಿದ್ವಲ್ಲ ಅಕ್ಕಿ ಹಾಗೆ ಹೆಸರು ಬೇಳೆ ಎರಡು ನೆಂದದ. ನೀವಿಲ್ಲಿ ಹೆಸರು ಕಾಳು ಬಳಸ್ತೀನಿ ಅಂತಂದ್ರೆ ರಾತ್ರಿನೇ ನೆನೆ ಹಾಕಬೇಕಾಗತ್ತೆ, ಲಘು ನೆನೆಯಂಗಿಲ್ಲ. ಹಾಗಾಗಿ ಈಗ ಅದರೊಳಗಿರೋ ನೀರೆಲ್ಲ ಕಂಪ್ಲೀಟಾಗಿ ಬಸ್ಕೊಂಡಿನಿ, ನೆಂದಿತ್ತು 2 ಗಂಟೆ ಒಳಗೆ ನೆಂದಿತ್ತು. ಈಗೇನದಲ್ಲ, ನಾನು ಸೋರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಸೋರೆಕಾಯಿನ ಇದಕ್ಕೆ ಸೇರಿಸ್ಕೊಳಕತ್ತೀನಿ. ನೀವು ಸೋರೆಕಾಯಿ ಭಾಳ ಆಗಿತ್ತು ಅಂತಂದ್ರೂ ದೋಸೆ ಚಲೋನ ಬರುತ್ತೆ, ಹಾಗೇನದು ಕೆಡಂಗಿಲ್ಲ. ನೀವು ನೋಡ್ಕೊಂಡು ಹಾಕೋರಿ ಅಷ್ಟ. ಇದಕ್ಕೇನು ಅಳತಿನ ಇರಬೇಕಂತೇನಿಲ್ಲ. ನಾನು ಪೂರಾ ಏನು ಅರ್ಧ ತೊಗೊಂಡಿದ್ನಲ್ಲ ಅದೆಷ್ಟು ಬಳಸ್ಕೊಂಡಿನಿ. ನಿಮ್ಗೆ ಹೆಂಗೆ ಎಷ್ಟೆಷ್ಟು ಕ್ವಾಂಟಿಟಿ ಒಳಗೆ ದೋಸೆ ಬೇಕು, ಎಷ್ಟು ದೋಸೆ ಬೇಕು ನೋಡ್ಕೊಂಡು ಹಾಕೋರಿ. ಈ ರೀತಿ ಒಳಗೆ ನಾವು ನೆನೆಸಿಟ್ಟಿರೋ ಅಕ್ಕಿ ಹಾಗೆ ಹೆಸರು ಬೇಳೆ ಹಾಕ್ಕೊಂಡಿನಿ, ಹಂಗೆ ಸೋರೆಕಾಯಿ. ಇಲ್ಲಿ ಒಂದು 4ರಿಂದ 5 ಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಒಂದು 2 ಇಂಚು ಹಸಿ ಶುಂಠಿ ಹಾಕ್ಕೊಂಡಿನಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಕೊತ್ತಂಬರಿ ಇನ್ನೊಂದು ಸ್ವಲ್ಪ ಜಾಸ್ತಿಲೂ ಹಾಕ್ಕೋಬೋದು, ಕಲರ್ ಚೇಂಜ್ ಆಗಬೇಕು ಅಂತಂದ್ರೆ, ನಿಮಗೆ ಗ್ರೀನಿ ಬರಬೇಕು ಅಂತಂದ್ರೆ ಹಾಕೋರಿ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋರಿ. ಅಂದರೆ ದೋಸೆ ಹಿಟ್ಟಿನ ಅದಕ್ಕೆ ನೀವು ಇದನ್ನು ರುಬ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ರುಬ್ಕೊಳ್ರಿ. ಅಲ್ಲೊಂದು ಇಲ್ಲೊಂದು ಏನಾದರೂ ಸೋರೆಕಾಯ್ದು ಪೀಸ್ ಉಳ್ದಿತ್ತಂದ್ರೆ ತೆಗೆದು ಮತ್ತೊಂದು ಸರಿ ರುಬ್ಕೋರಿ, ಯಾಕಂದ್ರೆ ಉಳಿತದದು, ಹಾಗಾಗಿ ಲಘು ಸಣ್ಣಾಗಂಗಿಲ್ಲ. ಮತ್ತು ಉಳಿದಿರೋ ಅಕ್ಕಿನೆಲ್ಲನೂ ನಾನು ಸೇರಿಸ್ಕೊಳಕತ್ತೀನಿ. ಮತ್ತು ಈಗೇನು ಸೋರೆಕಾಯಿ ಹಾಕ್ಕೊಳಕತ್ತಿಲ್ಲ, ಕಂಪ್ಲೀಟಾಗಿ ಒಂದು ಅರ್ಧ ಹಾಕ್ಕೊಂಡಿದ್ನೆಲ್ಲ ಸಾಕು, ಅದನ್ನು ರುಬ್ಕೊಂಡು ಇಲ್ಲಿ ಸೇರಿಸ್ಕೊಳಕತ್ತೀನಿ ನೋಡಿರಿ. ನುಣ್ಣಗೆ ರುಬ್ಕೊಂಡಿತ್ತು. ಇಲ್ಲಿ ನಿಮಗೆ ಕಲರ್ ಚೇಂಜ್ ಅನ್ನಿಸ್ಬೋದು. ಈ ಒಂದು ಬ್ಯಾಚ್ಗೆ, ನನ್ನ ಸೆಕೆಂಡ್ ಬ್ಯಾಚಿಗೆ ಸೋರೆಕಾಯಿ ಹಾಕಿಲ್ಲಲ್ಲ, ಹಾಗಾಗಿ ವೈಟ್ ಅನ್ಸಾತೈತಿ. ಬರೀ ಅಕ್ಕಿ ಹಾಗೆ ಹೆಸರು ಬೇಳೆ ಅಷ್ಟೇ ನಾನು ರುಬ್ಕೊಂಡಿರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಈಗ ಈ ಬ್ಯಾಟರ್ನ ನೀಟಾಗಿ ನಾವು ದೋಸೆ ಹಿಟ್ಟಿನ ಹದಕ್ಕೆ ಬರೋ ಹಂಗೆ ಕಲಿಸ್ಕೋಬೇಕಾಗತ್ತೆ. ನೋಡಿರಿ, ಇಷ್ಟು ದೋಸೆ ನಾವು ದೋಸೆ ನಾರ್ಮಲಾಗಿ ದೋಸೆ ಹಾಕ್ತೀವಲ್ಲ, ಆ ಒಂದು ಹದಕ್ಕಿತ್ತು ಅಂತಂದರೆ ಸಾಕು. ನಾನು ಇಲ್ಲೊಂದು ಸ್ವಲ್ಪ ನೀರು ಹಾಕ್ಕೊಂಡು ತಿಳಿ ಮಾಡ್ಕೊಳಕತ್ತೀನಿ. ನಿಮಗೆ ಬ್ಯಾಡ ಅನಿಸಿತ್ತು ಅಂತಂದ್ರೆ ಗಟ್ಟಿ ನಿಮ್ಮ ಹದಕ್ಕೆ ನೋಡಿಕೊಂಡು ನೀವು ಎಷ್ಟು ಹೆಂಗೆ ದೋಸೆ ಹಾಕ್ತೀರಿ ಆ ದೋಸೆ ಹಿಟ್ಟಿನ ಹದಕ್ಕೆ ನೋಡಿಕೊಂಡು ನೀವು ತಿಳಿ ಮಾಡ್ಕೊರಿ. ಈಗ ಇದನ್ನು ಸೈಡ್ ಎತ್ತಿಡಾಕತ್ತೀನಿ, ಚಟ್ನಿನ ರೆಡಿ ಮಾಡ್ಕೊಳಕತ್ತೀನಿ. ಹಾಗಂತ ಏನು ಅದು ನೆನಿಬೇಕಂತೇನಿಲ್ಲ, ನೀವು ರುಬ್ಬಿದ ತಕ್ಷಣವೂ ಹಾಕ್ಕೊಳ್ಬೋದು. ಅದ್ರ ಚಟ್ನಿ ಮಾಡಿ ನಾನು ಹಾಕ್ಕೊಳೋಣ ಅಂತಂದು ಸೈಡ್ ಎತ್ತಿಟ್ಟು ಈಗ ಒಂದು ಕಡಾಗಿ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿನಿ. ಒಂದು 2 ಟೊಮೊಟೊನ ಈ ರೀತಿ ಕಟ್ ಮಾಡ್ಕೊಂಡಿದ್ದೆ ನಾನು, ಒಂದ್ರೊಳಗೆ 2 ಭಾಗ ಮಾಡಿಟ್ಕೊಂಡಿದ್ದೆ. ಅವನ್ನ ಎಣ್ಣೆ ಒಳಗೆ ಬಿಡಾಕತ್ತೀನಿ. ಹಿಂಗೆ ಮಾಡೋದ್ರಿಂದ ಈ ಚಟ್ನಿ ರುಬ್ಬಕ್ಕಂತೂ ನಾವು ಸಾಧ್ಯನೇ ಇಲ್ಲ, ಇಲ್ಲೇ ನಾವು ಚಟ್ನಿ ರೆಡಿ ಆಗಿಬಿಡುತ್ತೆ. ಅಕಸ್ಮಾತ್ ಎಲ್ಲರ ಹೋದ ಮಿಕ್ಸಿ ಇರಲಿಲ್ಲ ಅಂದ್ರೆ, ರುಬ್ಬು ಕಲ್ಲು ಇರಲಿಲ್ಲ ಅಂದ್ರೆ ಹಿಂಗೆ ಮಾಡ್ಕೊಳ್ಳೋದು ಭಾಳ ಬೆಟರು. ಚಟ್ನಿ ಮಾತ್ರ ಏಕ್ದಮ್ ಪರ್ಫೆಕ್ಟಾಗಿರುತ್ತೆ, ದೋಸೆಗೆ ಹೇಳಿ ಮಾಡಿಸ್ದಂಗಿರುತ್ತೆ. ಒಂದು ಗಡ್ಡೆ ಬೆಳ್ಳುಳ್ಳಿನ ನಾನಿಲ್ಲಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊಳಕತ್ತೀನಿ. ಇಷ್ಟು ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮ್ ಒಳಗೆ ನೀವು ಇದನ್ನು ಒಂದು 10 ನಿಮಿಷ ಬೇಯಿಸ್ಕೊರಿ.
ನೋಡಿರಿ, 10 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಅದು ಏನು ಟೊಮೊಟೊ ಅದಲ್ಲ, ಎಣ್ಣೆ ಜೊತೆ ಚೆನ್ನಾಗಿ ಕುದ್ಕೊಂಡಿರುತ್ತೆ, ಬೆಂದ್ಕೊಂಡಿರುತ್ತೆ. ಈಗ ಅದ್ರ ಮೇಲೆ ಸಿಪ್ಪಿನೆಲ್ಲ ತಕ್ಕೊಂಡ್ಬಿಡ್ರಿ. ಅಂದರೆ ನಿಮಗೆ ತಕ್ಕೊಳಕ್ಕೆ ಬರೋವರೆಗೂ ಅದು, ಅಂದರೆ ಮೇಲೆ ಸಿಪ್ಪೆ ಬೆನೆಯೋವರೆಗೂ ಸ್ವಲ್ಪ ಒಂದು 10 ನಿಮಿಷ ಲೋ ಫ್ಲೇಮ್ ಒಳಗೆ ನೀವು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಮತ್ತೇನೂ ಆ್ಯಡ್ ಮಾಡಿಲ್ಲ, ಬರೀ ಟೊಮೊಟೊ ಹಂಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿಟ್ಟಿದ್ದೆ. ಈಗ ಎಲ್ಲ ಸಿಪ್ಪಿನೂ ತಗೊಳಕತ್ತೀನಿ. ಆದಷ್ಟು ಸ್ವಲ್ಪ ಆರುವರೆಗೂ ಬಿಡ್ರಿ. ಬಿಸಿ ಒಳಗೆ ನೀವೇನಾದರೂ ಸಿಪ್ಪಿ ತಗೊಳಕೋರೆ ಕೈ ಸುಟ್ಟುಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಆರ್ಕೊಳ್ಳೋವರೆಗೂ ಬಿಟ್ಟು ಈಗ ಎಲ್ಲ ಸಿಪ್ಪಿ ತೆಗೆದಿತ್ತು, ಏನೂ ಹಾಕಿಲ್ಲ ನಾ ಇನ್ನು. ಜಸ್ಟ್ ಈಗ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ನೀವು ಸ್ಮ್ಯಾಶರ್ ಇತ್ತಂದ್ರೆ ಅದ್ರ ಸಹಾಯದಿಂದನೂ ನೀವು ಸ್ಮ್ಯಾಶ್ ಮಾಡ್ಕೊಳ್ಬೋದು. ನೋಡತ್ತೀರಿ, ಅರ್ಧ ಚಟ್ನಿ ಇಲ್ಲೇ ಆಗಿ ಹೋಗ್ಬಿಡುತ್ತೆ. ಇದನ್ನು ಮಿಕ್ಸಿ ಮಾಡೋ ಅವಶ್ಯಕತೆಯೇ ಇಲ್ಲ. ಇಷ್ಟಾದ್ರೆ ನಮ್ಗೆ ಅರ್ಧ ಚಟ್ನಿ ರೆಡಿ ಆಗದಂತ ಅರ್ಥ. ಈಗ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕೊಳತ್ತೀನಿ. ಏನು ನಿಮಗೆ ರುಚಿಗೆ ಎಷ್ಟು ಖಾರ ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕೋರಿ, ಕೆಂಪು ಮೆಣಸಿನ ಪುಡಿ ಹಾಕೋರಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾನಿಲ್ಲಿ 1 ಚಮಚ, ಯಾಕಂದ್ರೆ ಕ್ವಾಂಟಿಟಿ ನಾನು 2 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಲ್ಲ, ಹಾಗಾಗಿ ನೀವು ಟೊಮೆಟೊ ಜಾಸ್ತಿ ತೊಗೊಂಡಿದ್ರಿ ಅಂತಂದ್ರೆ ಜಾಸ್ತಿ ಖಾರದ ಪುಡಿ ಉಪ್ಪು ಸೇರಿಸ್ಕೋಬೋದು. ಈ ರೀತಿ ಒಳಗೆ ಸ್ಮ್ಯಾಶ್ ಮಾಡ್ಕೋರಿ. ಅಕಸ್ಮಾತು ನಿಮ್ಗೆ ಸ್ಪೂನೆಲ್ಲ ಸ್ಮ್ಯಾಶ್ ಚೆನ್ನಾಗಿ ಆಗಲಿಲ್ಲ, ಚಲೋತ್ನಾಗ ಸರಿ ಆಗಲಿಲ್ಲ ಅಂದ್ರೆ ಹಿಂಗೆ ಬ್ಯಾಳೆಗುಂಡಿ ಇರುತ್ತಲ್ಲ ಅದನ್ನು ತೊಗೊಂಡು ನೀವು ಸ್ಮ್ಯಾಶ್ ಮಾಡ್ಕೊಳ್ಬೋದು. ಇಲ್ಲ ಸ್ಮ್ಯಾಶರ್ ಇರುತ್ತಲ್ಲ ಅದನ್ನು ತೊಗೊಂಡು ನೀವು ಸ್ಮ್ಯಾಶ್ ಮಾಡ್ಕೊಳ್ಬೋದು. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಅದು ಏನು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಬೆಂದಿರುತ್ತಲ್ಲ, ಅದನ್ನು ಚೆಂದಾಗಿ ಸ್ಮ್ಯಾಶ್ ಆಗುತ್ತೆ, ಅಂದ್ರೆ ಒಡ್ಕೊಂಡು ಆ ಘಮ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಒಳಗೆ ಒಂದ್ಸರಿ ನೀವು ಸ್ಮ್ಯಾಶ್ ಮಾಡಿ, ಭಾಳ ಅಂದ್ರೆ ಭಾಳ ಈಸಿ, ಇದೇನು ಕೈ ಹಿಡಿಯೋದು ಕೆಲಸನ ಅಲ್ಲ. ಈಗ ಸ್ಮ್ಯಾಶ್ ಆಗೈತಿ. ಈಗ ಇದಕ್ಕೇನದ ಅಲ್ಲ, ನಾವು ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕಾಗತ್ತೆ. ಇದು ಆಪ್ಷನಲ್, ನಿಮಗೆ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಅನ್ಸುತ್ತೆ. ಹಾಗಾಗಿ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳಕತ್ತೀನಿ. ಹಂಗೆ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಸೇರಿಸ್ಕೊಂಡು ಹಿಂಗೆ ರೆಡಿ ಮಾಡ್ಕೊಂಬಿಟ್ವಿ ಅಂತಂದ್ರೆ ದೋಸೆಗೆ ಇನ್ಸ್ಟಂಟಾಗಿ ಪರ್ಫೆಕ್ಟಾಗಿ ರುಚಿಯಾದ ಒಂದು ಚಟ್ನಿ ರೆಡಿಯಾಗಿರುತ್ತೆ. ಮಕ್ಕಳಂತೂ ಇದನ್ನು ಭಾಳ ಇಷ್ಟಪಟ್ಟು ತಿಂತಾರೆ, ಅವ್ರಿಗಿದು ಕೆಚಪ್ ರೀತಿ ಒಳಗೆ ಟೇಸ್ಟ್ ಕೊಡ್ತಿರ್ತೈತಿ. ಹಾಗಾಗಿ ನೀವು ಒಂದ್ಸರಿ ಮಾಡಿ ನೋಡಿರಿ. ಇದು ದೋಸೆಗೆ ಅಂತಲ್ಲ, ಎಲ್ಲದಕ್ಕೂ ಪರ್ಫೆಕ್ಟಾಗಿ, ಚಪಾತಿಗೂ ರೈಸಿಗೂ ಪರ್ಫೆಕ್ಟಾಗಿರುತ್ತೆ. ಈಗೇನದಲ್ಲ, ಗ್ಯಾಸ್ ಮೇಲೆ ನಾನು ತವಾ ಕಾಯಕ್ಕೆ ಇಟ್ಕೊಂಡಿದ್ದೆ. ಆಲ್ರೆಡಿ ನಿಮ್ಗೆ ಹೇಳೀನಿ, ಈ ಚಟ್ನಿ ಮಾಡೋಕೆ ಒಂದು 5 ಮಿನಿಟ್ಸ್ ಅಥವಾ ಟೊಮೆಟೊ ಕುದಿಬೇಕು ಅಂತಂದ್ರೆ ಒಂದು 10 ಮಿನಿಟ್ಸ್ ಆದ್ರೆ ಸಾಕು. ಹಂಗಂತ ಹಿಟ್ಟೇನು ಫಾರ್ಮೇಟ್ ಆಗಬೇಕಂತೇನಿಲ್ಲ, ದೋಸೆ ಹಿಟ್ಟು ಹಂಗೆ ರುಬ್ಬಿದ ತಕ್ಷಣವೂ ನೀವು ಹಾಕ್ಕೊಳ್ಬೋದು. ಹಂಚು ಕಾದಿತ್ತು. ಅಕಸ್ಮಾತ್ ನಿಮಗೆ ಉಳಿತು ಅಂತಂದ್ರೆ ತೆಗೆದಿಟ್ಕೊಳ್ರಿ, ಫಾರ್ಮೇಟ್ ಮಾಡಿ ಫ್ರಿಜ್ ಒಳಗೆ ಇಡ್ರಿ. ಅದೇನು ಹಿಟ್ಟು ಕೆಡಂಗಿಲ್ಲ, ಫ್ರಿಜ್ ಒಳಗಿಟ್ಟು ನೀವು ಬಳಸ್ಕೋಬೋದು. ಈಗ ಹಂಚು ಕಾದಿತ್ತು, ಒಂದ್ಸರಿ ನೀಟಾಗಿ ಕಲಿಸ್ಕೊಂಡಿನಿ. ಹಂಚು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಅತಿ ಕಾದಿರಬಾರ್ದು, ಒಂದು ಲೆವೆಲ್ಲಿಗೆ ಕಾದಿರ್ಬೇಕು. ನಾರ್ಮಲಾಗಿ ದೋಸೆ ಹಾಕ್ತೀವಲ್ಲ ಹಂಗೆ, ಮತ್ತಿನ್ನೇನಿಲ್ಲ. ಈ ರೀತಿ ಒಳಗೆ ಹಿಟ್ಟು ಹಾಕ್ಕೊಂಡು ನಿಧಾನವಾಗಿ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೊಂಬಿಟ್ರೆ ದೋಸೆ ರೆಡಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ಅಂಟಲ್ಲ ದೋಸೆ. ಈ ತವಕ್ಕೆ ಅಂಟುತ್ತೇನೋ ಅನ್ನೋ ಒಂದು ಕಾನ್ಸೆಪ್ಟ್ ನಿಮ್ಮ ತಲೆ ಒಳಗೆ ಬರೋದು ಬೇಡ. ಏಕೆಂದರೆ ಕೆಲವೊಂದು ಸರಿ ನಾವು ಮಾಡೋ ಮುಂದೆ ಹಂಗೆ ಆಗ್ತಿರ್ತದೆ. ನಾರ್ಮಲ್ ದೋಸೆ ಹಾಕಬೇಕಾದ್ರನ ತಲೆ ಹಿಡಿತಿರ್ತೈತಿ. ಬಟ್ ಇದೇನು ಹಂಗೆ ಆಗಂಗಿಲ್ಲ, ತನ್ನಿಂದ ತಾನೇ ಎದ್ದು ಬರುತ್ತೆ. ಯಾಕಂದ್ರೆ ಹೆಸ್ರು ಕಾಳು ಬೇಳೆ ಬಳಸಿವಲ್ಲ, ಹಾಗಾಗಿ ತನ್ನಿಂದ ತಾನೇ ಎದ್ದು ಬರುತ್ತೆ. ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪ, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಂಡ್ಬಿಟ್ರಿ ಅಂತಂದ್ರೆ ದೋಸೆ ರೆಡಿ. ಮೀಡಿಯಮ್ ಫ್ಲೇಮ್ ಒಳಗೆ ನೀವು ಬೆನೆಸ್ಕೋಬೇಕಾಗತ್ತೆ. ನಿಮಗೇನಾದರೂ ದೋಸೆ ಕೆಂಪಾಗಬೇಕು ಅಂತಂದ್ರೆ ಹಿಟ್ಟಿಗೆ 1 ಸ್ಪೂನ್ ನೀವು ಸಕ್ಕರೆ ಹಾಕ್ಕೊಳ್ರಿ, ಅದು ನಿಮ್ಮ ಆಪ್ಷನಲ್. ಯಾಕಂದರೆ ಈ ದೋಸೆ ಒಂದು ಸ್ವಲ್ಪ ಗ್ರೀನಿ ಆಗಿದ್ರನ ಚಂದ, ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋರಿ. ನೋಡಿರಿ, ನಿಧಾನವಾಗಿ ತಾನ ತಾನೇ ಹಂಗೆ ನೋಡಿದ್ರೆ ನನ್ನ ಹಂಚು ಸರಿ ಇಲ್ಲ, ಆದರೂ ಎಷ್ಟು ಪರ್ಫೆಕ್ಟಾಗಿ ಬರತ್ತದ ನೋಡಿರಿ ದೋಸೆ. ಈ ರೀತಿ ಒಳಗೆ ದೋಸೆ ಬರುತ್ತೆ. ಮತ್ತೊಂದು ಸೆಕೆಂಡ್ ದೋಸೆ ಹಾಕಿ ತೋರ್ಸಕತ್ತೀನಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿ ಆದಮೇಲೆ ಏನದಲ್ಲ, ನೀವು ಗ್ಯಾಸ್ನ ಹೈ ಫ್ಲೇಮಿಗೆ ಇಟ್ಕೊಂಡು ಒಂದು ಸರಿ ನೀಟಾಗಿ ದೋಸೆ ಬೆಂದದ ಮೇಲ್ಗಡೆ ನಿಮಗೆ ಕಾಣಿಸುತ್ತೆ. ಹಂಗೆ ಬೆಂದದ ಅನ್ಸಿದ ತಕ್ಷಣ ನೀವು ಗ್ಯಾಸ್ನ ಆಟೋಮೆಟಿಕ್ ಮೀಡಿಯಮ್, ತೀರಾ ಲೋ ಮೀಡಿಯಮ್ ಒಳಗೆ ಇಟ್ಕೊಂಡ್ರಿ ಅಂದ್ರೆ ಗರಿ ಗರಿಯಾಗಿ ಬೇಕು ದೋಸೆ ಅಂದ್ರೆ ಗರಿ ಗರಿಯಾಗಿನ ಬರುತ್ತೆ. ಅಂದ್ರೆ ನಾವು ಫ್ಲೇಮ್ನ ಕಡಿಮೆ ಮಾಡ್ಕೊಂಡ್ವಿ ಅಂತಂದ್ರೆ ಗರಿ ಗರಿಯಾಗಿ ದೋಸೆ ಬರುತ್ತೆ. ನಾವು ನಾರ್ಮಲ್ಲಾಗಿ ಭಾಳ ವೆರೈಟಿ ಒಳಗೆ ದೋಸೆ ಮಾಡ್ಕೊಂಡು ತಿಂತೀವಿ. ಆದರೆ ಈ ಬ್ಯಾಸ್ಗೆ ಕಾಲಕ್ಕೆ ಈ ದೋಸೆ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳ್ತೀನಿ. ಯಾಕಂತಂದ್ರೆ ಈ ಬ್ಯಾಸ್ಗೆ 2 ವರ್ಷದಿಂದ ಭಾಳ ಅಂದ್ರೆ ಭಾಳ ಬಿಸಿಲದ. ನಮ್ಮ ದೇಹನ ನಾವು ನೀರು ಕುಡಿದು, ಎಳ್ನೀರು ಕುಡಿದು ತಂಪಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಮ್ಮ ಊಟದೊಳಗೆ ನಾವೊಂದು ಸ್ವಲ್ಪ ತಂಪಾಗಿರೋ ಅಂಶಗಳನ್ನ ಅಂದ್ರೆ ಸೋರೆಕಾಯಿ ದೋಸೆ, ಹಾಗೆ ಸೌತೆಕಾಯಿ ದೋಸೆ, ಇಂಥ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹ ಹಾಗೆ ಮಕ್ಕಳ ದೇಹ ತಂಪಾಗಿಟ್ಕೋಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದೋಸೆನೂ ಚೆನ್ನಾಗೇ ಬಂದಿತ್ತು, ಸ್ವಲ್ಪ ಸ್ಮೂತಾಗಿ ನಾನು ತೊಗೊಂಡಿದ್ದೆ. ನಿಮಗೆ ಗರಿ ಗರಿ ಬೇಕಂದ್ರೆ ಗರಿ ಗರಿ ಮಾಡ್ಕೊಳ್ರಿ. ಹಾಗೆ ನಾನು ಮಾಡಿರೋ ಚಟ್ನಿ ಜೊತೆ ಸೋರೆಕಾಯಿ ದೋಸೆ ಪರ್ಫೆಕ್ಟಾಗಿ ಹೊಂದ್ಕೊಳ್ತಿತ್ತು, ರುಚಿ ಕೂಡ ಅಷ್ಟೇ ಚಲೋ ಆಗಿತ್ತು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. Thank you.